ಅಮ್ಮ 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 ಅನ್ಕೊಂಡು ಅಮ್ಮನ್ ತಗೋಕ. ಅಮ್ಮ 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 ಅಮ್ಮ. ಮತ್ತೆ ನಿಮ್ಮ ಮಮ್ಮಿನ ಹಣಿಕ್ ನೋಡ್ತೀನಿ ನಮ್ಮ ಬಗ್ಗೆ ಬಗ್ಗೆ ನೀನು ನೋಡಕದ ಮತ್ತೆ.
ಅದಾಳ ಇಲ್ಲ ಅಂತ ಎದ್ದು ಅಲ್ಲೇ ಅದಾಳ.
ಹ್ಞೂ. ಏ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಅಜ್ಜಿ ಶೇಂಗಾ ಹೊಡ್ಯಾಕತ್ತಾರು.
ಎಸ್, ಈಗ ನೋಡ್ರಿ ಫ್ರೆಂಡ್ಸ್, ನಮ್ಮಮ್ಮ ಹೊರಗೆ ಕಟ್ಟಿ ಮ್ಯಾಗ್ ಕುಂತು ಶೇಂಗಾ ಹೊಡ್ಕೊಂತ ಕುಂತಾಳ. ಸೊ ನೋಡ್ತಾ ಇರ್ಬೋದು, ನಮ್ಮ ಅರವಿನೂ ಎಷ್ಟೊತ್ತನ ಕುಂತಿದ್ದ, ನಮ್ಮ ಅಮ್ಮನ ಜೋಡಿ ಶೇಂಗಾ ಹೊಡ್ಯಾಕತ್ತಿದ್ದ ಅವನು. ಸೊ ಹಿಂಗೆ ಚಟ್ನಿ ಅದು ಮಾಡಕ್ಕೆ ಬೇಕಲ್ಲ, ಶೇಂಗಾ ಚಟ್ನಿ ಮಾಡೋದೈತಿ. ಸೊ ಹಾಗಾಗಿ ನಮ್ಮವ್ವ ಒಂದಿಷ್ಟು ಶೇಂಗಾರ ಹೊಡಿಬೇಕು ಬೇಯವ ಅಂತ ಅಂದ್ಲು. ಹಂಗಾರೆ ತಾರ್ ಬೇ, ಹೊಡೆದು ಇಡ್ತೀನಿ ಅಂತ ಅಂದು ಈಗ ಅಮ್ಮ ಹೊಡ್ಯಾಕಂತಾಳ ಶೇಂಗಾ. ಹಿಂಗೆ ಹೊಡೆದು ಇಟ್ಕೊಂಡ್ವಿ ಅಂತಂದ್ರೆ ಅಡುಗೆಗೆ ಹಿಂಗೆ ಇದಕ್ಕಾರ ಬೇಕಾದಾಗ ಅಡುಗೆ ಯೂಸ್ ಮಾಡಕ್ಕೆ ಬೇಕಾಗ್ತೈತಿ.
ಎತ್ತಲಿಲ್ಲ ಗುಂಡವ್ವ.
ಅವ್ರಪ್ಪ ಫೋನ್ ಹಚ್ಚದ ಹಿಂಗ ಮಾಡ್ತಾನ.
ನೀನು ಲ್ಯಾಪ್ಸ್ ಮಾಡ.
ಕ್ಲಾಪ್ಸ್.
ನೀನು ಲ್ಯಾಪ್ಸ್.
ಕ್ಲಾಪ್ಸ್. ಚಾ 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 ಚಾ.
ಚಾ ಚಾ ಮಾಡು, ಬಾಯ್ ಮಾಡು.
ಬಾಯ್.
ಬಾಯ್ ಮಾಡು, ಬಾಯ್ ಮಾಡು. ಉಪ್ಪ ಕೊಡು.
ನೋಡಿ.
ಉಪ್ಪ ಕೊಡು.
ಚಿನ್ನಿ, ಅವ ಹೆಂಗ್ ಮಾಡ್ತಾವ ನೋಡ್ತಾಳ ನೋಡು. ಚಿನ್ನಿ, ಅವರೇ ನಿಮ್ಮನು ಚಿನ್ನಿ.
ಕಸ. ಲ್ಯಾಪ್ಸ್ ಮಾಡ.
ಕ್ಲಾಪ್ಸ್ ಹಾಕ್, ಕ್ಲಾಪ್ಸ್ ಹಾಕವ. Very good girl, good ಐತಿದ್ದು ನಮ್ಮ ಅನ್ವಿತಾ ಚಿನ್ನಮರಿ. ಕ್ಲಾಪ್ಸ್ ಹಾಕಂಗ್ ಕ್ಲಾಪ್ಸ್ ಹಾಕ್ತತಿದ್ದು ಗುಂಡವ. ಕ್ಲಾಪ್ಸ್ ಹಾಕವ, ಹಾಕ್.
ಲ್ಯಾಪ್ಸ್ ಹಾಕ.
ಹಂಗ. ಹ್ಞೂ ಹ್ಞೂ.
ಪಪ್ಪ ಪಪ್ಪ ಮಾತಾಡ್ತಾನ, ಪಪ್ಪ ಮಾತಾಡ್ತಾನ.
ಯೋ, ಹಾಕಿ ನೋಡು, ಕುಲ ಜಗಾಗದ.
ಕಾಣುವಂತಂದು.
ಹೆಂಗೆ ನೋಡ್ದ ಹುಡುಗಿ, ಕ್ಲಾಪ್ ಹೊಡ್ಕೊಂತ ಹೆಂಗೆ ನೋಡ್ತಾಳ ನೋಡು.
ಚಂಪಾ ಸಾಮಾನ್ ಇದು.
ನಿಮ್ಮ ಮಮ್ಮಿ ಜೋಕಾಲಿ ಆಡ್ತಾಳ, ನೀನು ಮಾಡ. ಹೆಂಗೆ ನೋಡ್ತಾಳ ನಿಮ್ಮ ಮುಂದಕ್ಕೆ ಹೋದ ಮುಂದಕ್ಕೆ ನೋಡ್ತಾ, ಹಿಂದಕ್ಕೆ ಬಂದ ಹಿಂದಕ್ಕೆ ನೋಡ್ತಾ.
ಬಾ ಬಾ.
ಬರ್ತಾಳ ನೋಡು. ನಿನ್ನೆ ಹತ್ಲ.
ಬಾ ಅನಿತಾ, ವನಿತಾ, ವನಿತಕ್ಕ ಬರ್ರಿ ಬರ್ರಿ. ಅಲ್ಲಿನ
ಅಜ್ಜಿ, ಅಜ್ಜಿ, ಅಜ್ಜಿ.
ಬಾ.
ಚಿನ್ನಿಗೆ ನೀನು ಪುಸ್ತಕ ಇವಾಗ ಪುಸ್ತಕ ನೀನು ಯಾವ ಇದನ್ನ ಹಿಡಿದಿಲ್ಲ.
ಹ್ಞೂ, ಅಷ್ಟ ಅಷ್ಟ ಆಟ ಆಡ.
ಹಿಂಗ ಒತ್ತಗೋ ಬರ್ತೈತೆ ಅವಾಗೆಲ್ಲ.
ಕಾಲು ಅಗಲಕ್ಕೋಲೆ, ಕಾಲಿನ ಎಳೆವದವು.
ಹಿಂಗೆ ಹಿಂಗೆ.
ಹ್ಞೂ. ಮೈ ಬಿಗಿ ಹಿಡಿತಾವ ನೋಡು.
ಹೋಗ್ತೀರಾ?
ಹಾಂ.
ನಮ್ಗೆ ಬ್ಯಾಡ ಈಗ.
ನೋಡಲ್ಲಿ ಹೆಂಗೆ ಮಕ್ಕ ನೋಡಕ್ಕಿದು. ಹೂವ ಹೂವ.
ಅವ್ವ ಜೋಕಾಲಿ ಆಡಿದ್ರನ?
ಜೋಯ ಆಡ್ತಾಳ ಮತ್ತೆ ನೋಡಿದ್ರೆ ಆರಾಮ ಮಾಡ್ಬೇಕು ಜೋಕಾಲ್ಯಾಗ. ಹಾಂ, ಮಾರಿ ಕಿರ್ಕಿರ್ ಮಾಡ್ತಾಳ, ಮೈ ಬಿಗಿ ಹಿಡಿತಾಳ. ಈಗ ನೋಡು ಹೆಂಗೆ ಹೆಂಗೆ ಬಿಗಿ ಹಿಡಿತಾ, ಬಿಟ್ಟು ಹೆಂಗೆ ಹಿಡಿತಾಳ ನೋಡು.
ಓ ಕರೆ.
ಇವತ್ತಿನ್ನೂ ಇದು ಮಾಡೋಕ್ಕಾಗ್ತಿಲ್ಲ ನಿನ್ನ ಹತ್ಲು. ಚಿನ್ನಿ, ಆನ್ ಮಾಡ್ತೀರಿ? ಜೋಕಾಲಿ ಆಡ್ತೀರಿ ನೀವು ನಿಮ್ಮ ಮಮ್ಮಿ?
ಜೋಕಾಲಿ ಆಡ್ತೀವಿ ದೊಡ್ಡಮ್ಮ ನಾವು.
ಹೌದಾ ಚಿನ್ನಿ? ಹಾಂ, ಜೋಕಾಲಿ ಆಡ್ತೀರಿ? ಹಾಂ, ಆಡ್ರಿ. ನಿನ್ನೊಂದಿನ ಹತ್ತು ದಿನ ಇಟ್ಟು ಇಟ್ಟು ಆಡ್ಸಂದ್ರೆ ಹೆದರಿಕೆ ಹೋಗುತ್ತ. ಗಪ್ ಕುಂತ ನೋಡ್ರಿ ನಮ್ಮ ಚಿನ್ನಿ ಜೋಕಾಲಿ ಮ್ಯಾಗ ಹೆದರ್ತಿರ್ಲಿ ಇವತ್ತು.
ಜೋಕಾಲಿ ಆಡಿದ್ರಿ.
ಇವತ್ತು ಆರಾಮ್ಸೆ ಜೋಕಾಲಿ ಆಡಿದ್ಲು ಗಪ್ನ.
ಅನಿತಾ.
ಮನ್ಮಿತಾ ಅವರೆಗುಂಡಿ ಅಟ್ಟದ ಮ್ಯಾಗ ಅಯ್ಯೋ ಅನ್ವಿತ ನೋಡಿ ಕರ್ಕೊಂಬ ಅನ್ನ. ಮಮ್ಮಿ ಕರೆಯಾಕತ್ತಾಳ ಬಾ ಅನ್ನ, ಬರಲಿಲ್ಲ ಅಂದ್ರೆ ನಾ ಹೊಕ್ಕಿನಿ.
ಓ, ನಿಮ್ಮ ಮಮ್ಮಿ ನೋಡಲ್ಲ, ನಿನ್ ಜೋಕರ್ ಆಡಕ್ ಸಂಗೀತ ಮಾಡಕತ್ತ ಚಿನ್ನಿ. ನೋಡಲ್ಲ, ರೆಡಿ ಮಾಡಕತ್ತಾರ. ರೆಡಿ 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 ಆದ್ ನಿನ್ ಜೋಕಲ್ಲಿ ಚಿನ್ನಿ. ಹಾಂ, ಮಗ್ಳು ಬಿದ್ರ. ಅಮ್ಮ ಅಮ್ಮ ಅಮ್ಮ.
ಚಿನ್ನ, ಆ ಚಿನ್ನ.
ಬ್ಯಾಗ್ ಅಡ್ಡೈತಿ ನೋಡಿಲ್ಲನ? ಜೋಕಾಲೆ ಕುಂದ್ರಸ್ತಾನ ಅಂತಿಕ್ಕಿನ್ನ.
ಹ್ಮ್.
ಸಣ್ಣಕ್ಕಿದ್ದ ಕುಂದ್ರಸ ಅಮ್ಮ ನಾ.
ಹಾಂ.
ಇದ್ರಾಗ ತಗೋ.
ಯವ್ವ ಚಿನ್ನಿ. ಹಾಂ, ಇದು ಬಿದ್ದ ಮತ್ತ ಮಗ್ಲ.
ನೋಡಕಿನ್ನ.
ಕುಣ್ದಾಡಕತ್ತ ಅಲ್ಲಿ. ಹ್ಞೂ ಹ್ಞೂ ಹ್ಞೂ.
ಹಿಡ್ಕ ಒಂದ್ ಏನ್ರ ಕಟ್ಟ ನೀ.
ಅಲ್ಲೊಂದು ಇದನ್ ಕಟ್ತಿದ್ರು ಇದು ವೇಲು ಗುಂಡು ಮರಿ ಅಲ್ಲಿ ಹೊಡ್ತೈತಿ ಇದು.
ಹಿಂಗ.
ಹ್ಞೂ, ಹಂಗೆ ಕಟ್ಟು, ಹಂಗೆ ಕಟ್ಟು, ಮ್ಯಾಗತ್ತ ಕಟ್ಟು.
ಇಲ್ಲ, ಕರೆಕ್ಟ್ ಐತೆ.
ನೋಡಿ, ನಮ್ಮ ಚಿನ್ನಿನ ಜೋಕಲ್ಲಿ ಆಡ್ಸಕ ಯಾವ.
ಹಿಂಗ ಹಾಕಿ ಹಿಂಗ ಅಪ್ಪನ ಕುಂತ ಬಿಡು.
ನೋಡಲ್, ನೀನ್ ನೋಡಕ್ ಅಜ್ಜಿ ಬಂದ್ಲು ಚಿನ್ನಿ. ಇವತ್ತು ಸುಮ್ಮನೆ ಆಡಿದ್ಲು ಬೇ ಯಾವ.
ಹಾ.
ಜೋಕಲ್ ಮ್ಯಾಗ ಅನ್ಸ್ತಾಳ ಅನ್ಲಿಲ್ಲ ನಿನ್ನ, ಅಂಜಿದ್ಲು ಮಾಮ ನಾನು ಹೊತ್ಕೊಂಡಾಗ.
ಓ.
ಓ, ಜೋಕಾಲಿ ಆಡ್ತೈತಿದ್ದು ಗುಂಡಿ.
ಸಿಕ್ಕರೆ ಸಿಕ್ಕರೆ ಸಿಕ್ಕರೆ. ಓ ಅಲೇ ಗುಂಡವ.
ಹಾ.
ಹಾ.
ಓ ರೀ ಗುಂಡಿ. ಕ್ಯಾಕೆ ಹೊಡಿತಾ, ಕ್ಯಾಕೆ ಹೊಡಿತೈತಿ, ಕ್ಯಾಕೆ ಹೊಡಿತ, ಕ್ಯಾಕೆ ಹೊಡಿತಾ, ಕ್ಯಾಕೆ ಹೊಡಿತಾ.
ಯವ್ವ. ಯವ್ವ. ನೋಡಕಿನ್ನ.
ನೋಡಕಿನ್ನ.
ಬಾಯ್ ನೋಟ ಮತ್ ನಿನ್ನ.
ಶಿಖರ ಶಿಖರೆ. ಓ ಶಿಖರ ಶಿಖರೆ. ಓ ಶಿಖರ ಶಿಖರೆ ಶಿಖರೆ. ಶಿಖರ ಶಿಖರ ಶಿಖರ.
ಅವ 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 ಯೋ ನೋಡಲಿಕ್ಕಿಡೋ.
ಅಯ್ಯೋ ಅಯ್ಯೋ, ತೋರ್ತಿದೆ ಓದಿದ್ದೆ.
ಜೋಕಾಲಿ ಆಡಲಿ ಇವತ್ತು ಚಿನ್ನಿ.
ನೋಡಿ ಇಲ್ಲಿ.
ಹ್ಞೂ, ಮ್ಯಾಕ್ ಟೆರಸ್ ಕದಿರ್ತತಿ ನೋಡ. ಗಿಡ ಒಂದಿಟ್ರ ಅಳಗಾಡಕತ್ತಾವ ನೋಡು. ಹ್ಞೂ, ಗಪ್ ಗಡದ ನಿಂತಾವ.
ಹ್ಮ್.
ಹೀಗೆ ರೋಡಕ್ಕೆ ಬಿಡಿ ಆಟ ನಿನ್ನ.
ಹ್ಮ್.
ತೆಗ್ಯಾಕ್ ಬರ್ತದ, ಇರ್ಲಿ ಬಿಡು.
ಇನ್ನೂ ಲೂಸ್ ಬೇಡ.
ಇರ್ಲಿ ಬಿಡು ಬೇ.
ಅವು ಹಿಂದಕ್ಕೆ ಹೋಗಿ ಗಪ್ಪನ ಕುಂದಿರ್ತಾವ.
ಆಕಿನ ಕೈ ಕೊಡಿ, ಅಡ್ಡ ಬಳಿ ತಗೊಂಡ್ ಆಡ್ತಾ.
ಇದಕ್ಕಿಂತ ದೊಡ್ಡ ಅದಾವ ಅಲ್ಲಿ.
ಆ ಏನ್ ಮಾಡ್ತಿದಿ? ಸರಿದಕ್ಕಿ ಏನು? ಅಯ್ಯೋ ಹೋಗೋ ಅಜ್ಜಿ ಎತ್ತು ಸುದ್ದಿ ಮಾಡ್ಬೇಡ.
ಇಲ್ಲ, ಎತ್ತದಿಲ್ಲ.
ಯಾಕ್ರೆ
ಹ್ಞೂ, ಇಲ್ಲ ಬಿಡು, ಹ್ಞೂ, ಇಲ್ಲ ಬಿಡು, ಹ್ಞೂ.
ಯಮ್ಮ, ನನ್ನ ಸೀರೆನ ಕಳ್ಕೊಂತೇನ? ಸೀರೆ ಉಡಿತೇನ?
ಓಲವ ಓಲವ ಓಲವ.
ಆ.
ಇಲ್ಲ, ಮಾರಿ ನೋಡ್ತೈತಿ.
ಹ್ಞೂ ಯವ್ವ, ಆರಾಮದಿ ಯಾರೇ? ಆರಾಮದಿ ನೋಡಿ. ಹ್ಞೂ, ಅವು ಇಲ್ಲಿ ಐತೆ ಅನ್ನೋದು.
ನೀವು ಆಪರೇಷನ್ ದಿನ ಬಂದಾಕ ಇಲ್ಲೇ ಅದಾಳ.
ಇರ್ಲಿ ಬಿಡು, ಹುಡ್ರ ಹಾಕೋ ಬರ್ರಿ ಅವು. ಬೇಸತ್ತು ಇಲ್ಲೇ ಗಾಳಿ ಬರ್ತೈತಿ ಇಲ್ಲಿ.
ಗಾಳಿ ಬರ್ತೈತಿ ಅಲ್ಲಿ.
ಹ್ಞೂ.
ಫ್ಯಾನು ಹಚ್ಚಿದ್ರ ಹೊಗಿ ಜಗ್ಗತ್, ಒಲಿ ಪುಟ್ಟು ಮಾಡಿದ್ರ ಅಂತೇಳಿ ಇಲ್ಲೇ ಬಂದು ಮಕ್ಕೊಂದೆ.
ಹೋಗಿ ಹೋಗಿ ಜಗ್ಗುತ್ತ. ಹ್ಞೂ. ಇಲ್ಲೇ ಅದಕ್ಕೆ ಹ್ಞೂ, ಯಾಕಲ್ಲ ಕೊಡು. ಇಲ್ಲಿ ಮಕ್ಕೊಂಬಿಡು, ಗಾಳಿನ ಬರ್ತೈತಿ.
ಏನ? ಹ್ಞೂ.
ಹ್ಞೂ, ಅಲ್ಲೇ ಗಾಳಿ ಬರಲ್ಲ.
ಗಾಳಿ ಬರಲಿಲ್ಲ.
ಅತಿ ಪ್ಯಾನಿಂಗ್ ಗಾಳಿ ಬಡಿಸ್ಕೋಕ ಮೈ ಕೈ ಬ್ಯಾನೆ ಆಕ್ಕವು.
ಬ್ಯಾನ್ ಆಕತಿ.
ಬ್ಯಾನೆ ಆಕ್ಕವು.
ಅದಕ್ಕೆ ಇಲ್ಲೇ ಬಂದೆ.
ಏನ?
ಓರಮ್ಮ ಓರ.
ಹ್ಞೂ.
ಹಾ, ನಿನ್ನ ಮಾಡಿ ಎದ್
ನೋಡು.
ಹ್ಞೂ ಹ್ಞೂ.
ನಿಂತ್ಲು.
ಎದ್ದು ನಿಂತ ಆಕಿ ನಾನು ಮಾರಿ ನೋಡ್ದಾಕಿ ಹಿಂದಕ್ಕೆ ತರ್ಲಿ ಅವ್ ಮಗಳು.
ಮಮ್ಮಿ ಕನ್ನವಳು. ಹ್ಞೂ.
ಬಾ ಬಾ.
ಮಮ್ಮಿ ಅಡಿಗೆ ಮಾಡಕತ್ತಾಳ.
ಹ್ಞೂ.
ಮರಿ ಕೊಡ ಅನ್ಬೆ, ಎತ್ಕೊಟ್ರು.
ಬಾ ಚಿನ್ನಿ, ಬಾ. ಬಾ ಬಾ.
ದೊಡ್ಡಮ್ಮನಂತಿಲ್ಲ, ದೊಡ್ಡಮ್ಮನಂತಿಲ್ಲ.
ಹೋಗು ಹೋಗಿ ಹೋಗು.
ಬಾ.
ಹೋಗು.
ಲೈಟ್ ಹಚ್ಚದನ.
ಕರೆಂಟ್ ಕರೆಂಟ್ ಬಂದಿಲ್ಲ. ಇದ್ರ ಲೈಟ್ ಇದೆ, ಚಾರ್ಜಿಂಗ್ ಲೈಟ್.
ಏಯ್, ಸರಿ ಹಿಂದಕ್ಕ. ಆ ಸರಿ ಸರಿ ಹಿಂದಕ್ಕ.
ಏನಂತಾಳ ಮಮ್ಮಿ? ಚಿನ್ನಿ,
ಆ?
ಚಿನ್ನಿ.
ಸರಿ, ಗಜ್ಜು ಕೊಡ್ತೀನಿ ನಾಳೆ.
ಏಯ್, ಯಾರು ಮಮ್ಮಿ ಏನಂತಾಳ?
ಸರಿ ಸರಿ ಹಿಂದಕ್ಕ. ಸರಿ
ನಗತಾಳ, ಏನ್ ಮಾಡ್ತ?
ಸರಿ ಹಿಂದಕ್ಕ. ಆ ನಗ್ಗೇನ?
ರೊಟ್ಟಿ ಮಾಡ್ತೀನಿ, ನಿನಗೆ ಹೆಲ್ಪ್ ಮಾಡ್ತೀನಿ ಸರಿ ಮಮ್ಮಿ ಅಂದ.
ಏ ಮನೀತ,
ನಾನೊಂದಿಟ್ಟು ರೊಟ್ಟಿ ಮಾಡ್ತೀನಿ, ಅದಕ್ಕೆ ಬಂದೀನಿ ಅಂದ ಚಿನ್ನಿ.
ಆ ನಮ್ಮನಿ ಬಿಟ್ಟ. ವನೀತಾ, ಸರಿ, ಗಜ್ಜು ಕೊಡ್ತೀನಿ ನೋಡು, ಗಜ್ಜು.
ಗಜ್ಜು ಕೊಡ್ತಾಳ ಬಾರವ್ವ ಚಿನ್ನಿ, ಇತ್ತ ಬಾ, ಮಮ್ಮಿ ಗಜ್ಜ ಕೊಡ್ತಾಳ ನೋಡು ಮತ್ತೆ.
ಸರಿ ಹಿಂದಕ್ಕ. ಹೋಗು.
ಬಾ ಇತ್ತಾಗ ಬಾ, ಮಮ್ಮಿ ಬಡಿತಾಳ ನೋಡು.
ಪಲ್ಯ ಏನು ಮಾಡ್ಬೇಕ್ಲಿ? ಯಾರ್ಯಾರು ಬಂದ್ರ ಚಿನ್ನಿ? ಹಾಂ, ಯಾರು ಬಂದ್ರಿ ಇಲ್ಲಿ ಟೆರಸ್ ಮ್ಯಾಗ? ಯಾರು ಬಂದ್ರು? ಹಾಂ, ನಿನ್ನ ಫ್ರೆಂಡ್ಸ್ ಬಂದ್ರಲ್ಲ ಅವ್ರು? ಹಾಂ, ನೋಡ್ರಿ, ಒಂದು ಮೂರು ಮಂದಿ ಹುಡುಗರು ಬಂದಾರಲ್ಲ ಟೆರಸ್ ಮ್ಯಾಗ. ಹಾಂ, ತಿರ್ತಿರ್ಗೆ ತಿರ್ತಿರ್ಗೆ ಅವ್ರ ಕಡೆನೂ ನೋಡಕ್ಕಂತಾಳ. ಗ ಹುಡುಗರು ಅಂದ್ರೆ ಅಷ್ಟು ಜೀವ ನೋಡ್ರಿ. ಅಗಲೇನು ಬಂದಿರ, ಅಗಲೇನು ಹಂಗ ಮಾಡಿದ್ಲು. ಯಾಕಪ್ಪಿ,
ಬಾಯಿ ಬಡಿಸ್ಕೊಂಡ್.
ಏನು ಬಡಿಸ್ಕೊಂಡ್ಲು?
ಇದು ನೈಕಲ್ಲ
ನಂಗೆ ನೋಡಾಕ ಹೋಗಿ ಬಡ್ಸ್ಕೊಂಡ್ಲನ? ಏನ್ ಎಲ್ಲಿ ಪೆಟ್ಟತ್ತನ? ಎಲ್ಲ ನೀ ಹೋಗಿ ನೀರು ಕುಡ್ಸೋಗು. ತಾವ್ ನೀರು ತೊಗೊಂಬಂದು ನೀರು ಕುಡ್ಸೋಗು. ನೀರು ಕುಡ್ಸ್, ನೀರು ಕುಡ್ಸ್. ಇಲ್ಲ ಅಪ್ಪ, ಇಲ್ಲ, ಗಪ್ಪ. ಜಿಗದಿ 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 ಜಿಗದಿ. ಇಲ್ಲಿ ಈಚೆ ಕಡೆ ಹೋಗಪ್ಪ, ಈಚೆ ಕಡೆ. ಚಿನ್ನಿ, ಅರ್ಬಿ ತಕೊಂಡೋಗು ನಾಯವನ.
ಅಯ್ಯ, ಎಲ್ಲಿ ಹೋದಿಲ್ಲ?
ಹಾಂ, ನೋಡ್ರಿ ಹೆಂಗೆ ನೋಡ್ತಾಳ ನೋಡ್ರಿ, ಅವ್ರನ್ನ ನೋಡ್ತಾಳ. ಹಾಂ, ಅವ್ರನ್ನ ನೋಡ್ತಾಳ. ಗ ಹೆಂಗೆ ನೋಡ್ತಾಳ ನೋಡ್ರಿ ನಮ್ಮ ಚಿನ್ನಿ. ಏನು ಮಾಡ್ತಾರ ಚಿನ್ನಿ ಅವರು? ಫೋನ್ ಮಾಡ್ತಾರ? ಹಾಂ, ಹ್ಞೂ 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 ಬಡಿತಾಳ. ಬೇಕಾ ನಿನಗೂ ಫೋನ? ಹಾಂ ಚಿನ್ನಿ, ಮಾತಾಡ್ತೀನಿ ಅವ್ರನ್ನ. ಮಾತಾಡ್ಸ ಮಾತಾಡ್ಸ ಮಾತಾಡ್ಸಪ್ಪ ಚಿನ್ನಿ.
ಅಲ್ಲಿ ಅಲ್ಲಿ ಫೋನ್.
ಇಲ್ಲ, ನಾ ಫೋನ್ ನೋಡಂಗಿಲ್ಲ, ನಿಮ್ಮನ್ನ ನೋಡ್ತೀನಿ ಅಂತ ಆಕಿ. ಹಾಂ, ನೋಡ್ರಿ ಹೆಂಗೆ ನೋಡ್ತಾ ಹೆಂಗೆ ನೋಡ್ತಾ ನೋಡ್ರಿ ನಮ್ಮ ಚಿನ್ನಿ. ದಕ್ಕಸ್ಕೋಬೇಕು ಅನ್ನೋತ್ಲೆ ಬಂದಿ ನೋಡು. ಅವ್ವ ಗಟ್ಟಿ ಗಿಡಿ
ಬರ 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 ಮುಡಿಗೆ ಮುಡಿಗೆ.
ಕಳ್ಕೊಂಡಿದ್ನೆಪ್ಪ ಚಿನ್ನಿ, ನೀನು ಕಳ್ಕೊಂಡಿದ್ದೆ ಎಟ್ಟತನ.
ಹ್ಮ್ ಹ್ಮ್
ಲಗುನ ಬಂದಿಲ್ಲ.
ಲಗುನ ನಾ ಇದ್ರ ಲಗುನ ಅದ, ನಾ ಇದ್ರ ಲಗುನ. ಬಾಯ ಬಟ್ಟು
ಏಳು ಏಟಾತು? ಅಯ್ಯ, 7ರ ಮ್ಯಾಗ ಆಗೈತೆ, ಆಗಲಾಗ 7 ಆಗೈತಿ.
ಬಾಯ ಬಟ್ಟು ಬಾಯ ಬಟ್ಟು ಬಾಯ ಬಟ್ಟು ಬಾಯ ಬಟ್ಟು.
ಕರೆಕ್ಟ್ ಬರೋ ಟೈಮಿಗೆ ಬಂದಾರ ಅವ್ರು.
ಬಾಯ್ ಬಟ್ಟು ಚಿನ್ನಿ.
ಇವತ್ತ ಸಂಜೆ ಮುಂದೆ ನೀರ ಅಂದಿಲ್ಲ.
ಹಾ, ಶಾನಕ್ ಶಾನಕ್. ಹಾ, ಬೇಡ, ಅದೇನು ಹೆಕ್ಕಿ
ಡಬ್ಬಿನ ಹೊತ್ಕೊಂಬಂದಾರಲ್ಲ ಇವ್ರು. ಇವ ನೋಡಿಲ್ಲ, ಮುಗಿ ಮುಣಗಿಸ್ಕೊಂಡ.
ಲಾಲಿಪಾಪ್ ಬಂತು, ಲಾಲಿಪಾಪ್ ಬಂತು.
ಉಸು ಒಂದ ದಿನ ಕಾಬಾರ್ದು, ಎಡ್ಡೆಡ್ ಎಡ್ಡೆಡ್ಡ ತಿನ್ಬೇಕು.
ಅಯ್ಯೋ, ಅರವಿಂದ್ ಕಾಣವಲ್ಲಲ್ಲ.
ಹಂಗಲ್ಲ, ಇವತ್ತು ತಂದಿದ್ದ.
ಕಲಾಸಕ್ಕ ಬನ್ನ ಇಲ್ಲ ನಂಗೂ ಅಂತೆ ಕಂಡ ನಮ್ಮ ಅರವಿಂದ್ ಕಂಡ.
ಅಂತ ಆಲೂಗಡ್ಡಿ ಮಾಡು ನಿಂದ್ರು, ಟ್ರೈ ಮಾಡು.
ಮಾಡ ಆಲೂಗಡ್ಡಿ ಕುದ್ಸ್ಯಾರ, ಕುದಿಸಿ ಚೆನ್ನಾಗಿ ಮೆತ್ತಗ ಸ್ಮ್ಯಾಶ್ ಮಾಡಿ.
ನಿನಗ್ ಗೊತ್ತಾಕಿಲ್ಲ ಅಲ್ಲ. ಆಕೆ ಒಬ್ಬಾಕಿ ಏನು ಹೋಟ್ಲ್ ಇಟ್ಟಕೊಂಡ.
ಉಸುರು ಒಂದೊಂದು.
ನಾವ್ ಒಮ್ಮೆರ ಮಾಡಿ ತೀರ್ತೀವಿ ನೋಡ್ಬೇಕಿದ್ರ
ಚಕ್ಲಿ ಇವತ್ತು ಮನಿ ಒಳಗೆ ಹಾಕಿ ಒತ್ತಿದ್ರ ಆತು, ಖಾರ ಉಪ್ಪು ಹಾಕಿ.
ತೆಳ್ಳಗ.
ಹಂಗಿದು.
ಚುಮ್ಮರದ ನೋಡ್ಬೇ ಯಾವ. ಇಲ್ಲ, ಇದ್ರನ್ನು ಮಲ್ಲ ಇದನ್ನು ದಪ್ಪನ್ ಚುಮ್ಮರ್ ಅದಾವು.
ಡೊಂಗವ ಡೊಂಗವ.
ನೋಡ್ರಿ, ಎಲ್ಲರೂ ಟೆರಸ್ ಮ್ಯಾಗ ಬಂತು ಮಂದಿ.
ನಾವೆಲ್ಲಿ ಇರ್ತೀವಿ ಅಲ್ಲೇ ಅದು ಟಿಕಾಣಿ.
ನೋಡ್ರಿ ಹೊಯ್.
ಚಿನ್ನ ಇಲ್ಲ.
ಮತ್ ನಾವಿರೋ ಅಲ್ಲಿ ಯಾಕೆ ಟೀಕನೆ ಹೊಡಿಲಿ ನೀವು?
ಅದ ನೀವ್ ಇರೋಲ್ ಟಿಕಾಣಿ ಇಲ್ಲ, ನಾವ್ ಇರೋಲ್ ಟಿಕಾಣಿ ಅದ.
ಡೊಂಗವ. ಡೊಂಗವ.
ಯಾರು?
ಕರೆಂಟ್ ಇಲ್ಲ ಅಂತಂದು ಟೆರಸ್ ಮ್ಯಾಗ ಇದ್ವಿ ಎಷ್ಟೊತ್ತನ, ಎಲ್ಲರೂ ಮಂದಿ ಇಲ್ಲೇ ಬಂದ್ರ ನೋಡ್ರಿ.
ಪಾಟಿ ನಡ್ಯಾತೈತಿಲ್ಲ ಪಾಟಿ.
ತೋ ತಿನ್ನು.
ಚಕ್ಲಿ ಪಾಟಿಗೆ ಕಟ್ಟಿ.
ಕರೆಂಟ್ ಇದ್ದಿದ್ದಿಲ್ಲ.
ಎಲ್ಲ ನಿನ್ನುವ ನೋಡು.
ಈಗ ಬಂದು ಕರೆಂಟ್.
ತಿನ್ನು. ಅಪ್ಪ ಬರ್ತಾನ
ಅಪ್ಪನು ಅಪ್ಪಗೊಂದು ಜಾಗ ಬಿಡ್ರಿ ಅಲ್ಲೇ.
ಮರಿ.
ಏ, ಮತ್ತೆ ತಿನ್ನಕತ್ತಿಯಲ್ಲ.
ಯಾವ?
ಒಂದೊಂದು ಇನ್ನೂ ಒಂದ್ ಕೊಡ.
ಯಾಕ ನಿಮ್ಮ
ಜಗಳ ಮಾಡ್ರಿ, ನನಗ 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 ನನಗೆ ಎಸ ನನಗ ಹಸನ ಅಂತ ಜಗಳ ಮಾಡ್ರಿ.
ಏ, ಆಸದ ಅಲ್ಲ.
ಇವು ಬಟಾಟೆ ಚಿಪ್ಸ್.
ಚಿನ್ನಿ ನೋಡಿಲಿ, ನಿಮ್ ಗತೆ ಜಗಳ ಮಾಡಾಕ್ತೀನಿ ನಾವು ದೊಡ್ಡರಾಗಿ.
ನಿಮ್ಮ ಕೂಡ.
ಒಂದು ತಂದ್ ಕೊಡ.
ಡೊಂಗವ.
ಬ್ಯಾರೆ ಯಾರ ಸಣ್ಣದಾರ ಕೊಡು, ದೊಡ್ಡದಾರ ಕೊಡು.
ಅನ್ವಿತಾ.
ಒನ್ವಿತಾ.
ನೋಡಲ್ಲೇ.
ತಿನ್ನೋದ್ರಿ ನೀನು ಯವ್ವ?
ಹಂಗ ಹೋತಾ ಒಂದ ಬರಿಗೆ.
ಇಲ್ಲಿ ಅಜ್ಜ ಅದ ನೋಡು ಹೊರಗ.
ಅನ್ವಿತಾ.
ಯಾರನಾಕೆ ಹೋಗ ನಿಮ್ಮ ಮನೆಗ.
ನಮ್ಮ ಚಕ್ಲಿನೇ ಬಂದಿಲ್ಲ.
ನೋಡಲ್ಲ ಹೆಂಗ್ ಹೋಗ್ತಾಳ ನೋಡಲ್ಲೇ.
ಆಕಿನ ಬೇಕು ನಿನಗ?
ಅಯ್ಯ, ಚಿಕ್ಕಮ್ಮ ಅಂದ್ರ ಕುಣ್ದೇ ಆಡ್ತಾಳ ಖುಷಿ ಆಕಿಗೆ.
ಮ್ಯಾಕೆತ್ತಿಯವ್ವ.
ಬೇಕು ನಾಕೆ? ಹಾ.
ಬಾಯ್ ಬಾಯ್ ಅನ್ನ, ಬಾಯ್ ಬಾಯ್ ಅನ್ನ.
ಆಕೆ ಅಂದ್ರ ಹುರುಪ್ ನೋಡಕ್ಕಿಗೆ.
ಯಾಕವ?
ದ್ರಾಕ್ಷಿ ಇಸ್ಕೊರಲ್ಲೇ.
ಆತಮ್ಮ ಹೆಂಗ?
ಇದು
ಮ್ಯಾಕ್ ಕೊಡು.
70 ರೂಪಾಯಿ ಕೆಜಿ. ಅವ್ರಿಗೆ ಬೇಡ, ಒಪ್ಪತ್ತದಾರ ಅವರು.
ಒಪ್ಪತ್ತಿದ್ದಾಗ ಹಣ್ಣು ತಿಂತಾರಲ್ಲ.
ನೋಡವ ಹೇಳ್ತಾ ನೋಡು. ಬರ್ರಿ, ಈ ದ್ರಾಕ್ಷಿ ತಿನ್ನು. ಅರ್ದ್ ಕೊಡ್ ನನಗ, ಅರ್ದ್ ಕೊಡ್ಬೇಕು ನನಗ ನೀನ.
ಸಾಕು, ಹಂಗೆ ಬಿಟ್ಟಾಡ್ಬೇಡ.
ಹರ್ದು ಹರ್ದು ಇಟ್ಟು ಬಿಡ್ತಾನೆ.
ಒನ್ವಿತಾ ಇಲ್ಲದ.
ಅಯ್ಯಯ್ಯ.
ಹೊತ್ಕೊಂಡ್ ಹೇಳಕ್ಕಿ ನಿನಗ ಫ್ರೀಯಾಗಿ ಉದ್ರ ಉದ್ರ ಬರಕತ್ತಾವ. ಗಾ ಬಿತ್ ನೋಡ.
ಸುರುಮಳೆ ಸುರುಮಳೆ ಸುರೇಕತ್ತ.
ಹುಡ್ಕೊಂಡ್ ತಿನ್ನು, ಒಂದು ಬಿಡ್ಬಿಡು ಮತ್ತ.
ಸಿಕ್ಕಿದ್ ಶಿವಾಯ ನಮ್ಮ.
ಚಿನ್ನಿನ ಕಾಣೋಲ್ಲ.
ಹೋದ ಹುಲ್ಯಾಪ ನೋಡಿ.
ಕ್ಯಾಮ್ರಾ ಮತ್ತೆ ಚಿನ್ನಿ ಕಡೆ ಹಿಡ್ಕೋ ಕಾಂತಾಳ.
ನಂಗ್ ಸೇಬುನಲ್ಲ.
ನಂಗೆ ರೂಪಾಯಿ ಸೇಬುನು.
ಅಲ್ಲೊಂದು ಹೋರಿ, ನಾ ಏನ್ ಮಾಡ್ಲಿ?
ದ್ರಾಕ್ಷಿ ಕೊಡ್ರಿ ಇನ್ನೊಂದೆರಡು ಹಿಂಗ.
ಅಲ್ಲಿ ತಗೋ ಯವ್ವ.
ಚಕ್ಲಿ ಕೊಡ್ರಿ.
ಅಲ್ಲ.
ನೋಡ್ರಿ ನಮ್ದು ಮೀಟಿಂಗ್, ನಮ್ದು ಮೀಟಿಂಗ್ ನೋಡ್ರಿ ಇಲ್ಲಿ ಮೀಟಿಂಗ್ ಟೆರಸ್ ಅಲ್ಲಿದ್ದ ಇಲ್ಲಿ ಮ್ಯಾಕ್ ಇರತಿ.
ನಿಮ್ಮ ಅಮ್ಮದ್ ಮಾಡ್ತೀನಿ. ನಮ್ಮದ್ ಮಾಡ್ತೀನಿ.
ನಾಳೆಗಿನ್ನ ಅಲ್ಲಿ ಬರ್ತೈತಿ ಅಲ್ಲಿ ಮ್ಯಾಗ.
ಯಮ್ಮ ಯಮ್ಮ. ತಗೋ.
ನೀನು ಇಷ್ಟೊತ್ನಾಗ ಅಷ್ಟ್ರ ಮ್ಯಾಗೆ ಮ್ಯಾಗಿದ್ವಿ, ಇವತ್ತು ಇಲ್ಲೇ.
ನಿನ್ನೆ
ಅದು ಏನೋ ಹೊಟ್ಟೆ ಬಂಗಾರ ಆಗಿತ್ತ, ನಾ ಕೊಡ್ತಿದ್ದಿಲ್ಲ ನೋಡಿ.
ನೋಡಕ್ಕ.
ಯಾರಿಗೂ
ಕ್ಯಾಚ್ ಮಾಡಕತ್ತಿದ್ವಿ.
ಇವತ್ತ ಇವತ್ತು
ದ್ರಾಕ್ಷಿ ಕ್ಯಾಚ್ ಮಾಡಕತ್ತೀವಿ. ನಿನ್ನೆ ಚಂದಪ್ಪನ್ ಕ್ಯಾಚ್ ಮಾಡೀವಿ, ಇವತ್ ದ್ರಾಕ್ಷಿ ಕ್ಯಾಚ್ ಮಾಡತ್ತಿ.
ಯಪ್ಪ ಬಾರೋ.
ಅಲ್ಲೇನ್ ಮಾಡಕ, ಇಲ್ಲೇ ತಳ ಬಾರ.
ಅಷ್ಟು ಇಲ್ಲೇ ಅದೀವಿ ಬರ್ರಿ. ಅಪ್ಪ ಕಾಲ್ ಬ್ಯಾನ್ ಐತಲ್ಲ, ಮ್ಯಾಗ ಬರಕ್ ಆಗುಲ್ಲ ಹೋಗ.
ಇವ್ ನಿನ್ನ ಹಿಂಗ ಜಾಡಿಸಿ ಹಿಂಗ್ ಜಾಡಿಸಿ ಹಿಂಗ್ ಮಾಡಿದ್ನೆ, ನನ್ನ ಕಾಲ ನೋಡ್ತಾ.
ಏನ?
ಮೂನು ಮೂನು ಮೂನು.
ಮೂನ್ ನೋಡ್ಬೇಕತ್ ನೋಡ್ ಮೂನ್.
ಅದನ್ನ ನೋಡು ಚಂದ್ರನ್.
ಇಲ್ಲಿ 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 ನಿಂತು ಕಾಣತ್ತ ನೋಡಿ, ಇಲ್ಲಿ ಇಲ್ಲಿ ಹೆಂಗ್ ಕಾಣಕತ್ತೈತ್ ನೋಡಿ ಇಲ್ಲಿ.
ಚಂದ್ರ ಅದ.
ವರ್ಷಕ್ಕೊಮ್ಮೆನ ಕೆಂಪಗ ಬರುತ್ತಂತೆನಾ ಚಂದ್ರ.
ಸರಿ ಇಲ್ಲ, ಸರಿ ಇಲ್ಲ.
ಕಾಣ್ತೈತಿ.
ಕಾಣತ್ತಿಲ್ಲ ನಿನಗ?
ಹ್ಮ್ ನೋಡ್ ಚಿನ್ನಿ, ಚಂದ್ರನ್ ನೋಡು.
ಚಂದ್ರನ್ ನೋಡ್ಬೇಕಂತ ವರ್ಷಕ್ಕೊಂದಿನ ಇವತ್ತು.
ನೋಡಿ ನಿನ್ನೆ.
ಚಿನ್ನಿ ನೋಡಲ್ಲ, ನಿನಗ ಕಾಣತ್ತ ನೋಡ್ ಚಂದ್ರ.
ಜೂಮ್ ಮಾಡು.
ಹಾ?
ಜೂಮ್ ಮಾಡು.
ಈಗ ಗಿಡದ ಮಗ್ಲಿಲ್ಲ ಬೇಕು, ತೆಂಗಿನ ಗಿಡದ ಮಗ್ಲ ಇಲ್ಲ ಐತ್ ನೋ, ಇಲ್ಲ ಐತ್ ನೋಡ್.
ಜೂಮ್ ಮಾಡು.
ನೋಡಿಲ್ಲ ನೋಡಿಲ್ಲ ನೋಡಿಲ್ಲ.
ಅದು ಫೋಟೋ ಒಳಗ, ಇದು ವಿಡಿಯೋ ಒಳಗ, ವಿಡಿಯೋ ಒಳಗ ಇಷ್ಟ ಲಾಸ್ಟ್.
ಹೌದನ?
ಬಾ ಬಾ ಬಾ, ನಡಿ ತಂಗಿ, ಹೊತ್ಕೊ ನಡಿ ಚಿನ್ನಿನ. ಸಮಾಧಾನ ಮಾಡಿಕಿನ.
ನಿಮ್ ಎರಡನೇ ತಂಗಿನ ಸಮಾಧಾನ ಮಾಡ.
ಓಂ ಶಾಂತಿ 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 ಮಂಗಳಾರತಿ. ಯವ್ವ ನಮ್ಮವ್ವ ಸುಮಗ ನಮ್ಮವ್ವ ಯವ್ವ ಬೇ ಯವ್ವ ಯವ್ವ.
ಇಲ್ಲ ಯವ್ವ, ಇಲ್ಲ ನಮ್ಮ ಶಾನಿ, ನಮ್ಮ ತಂಗಿ ಶಾನಿ.
ಯಪ್ಪು ನೋಡ್ರಿ ಫ್ರೆಂಡ್ಸ್, ನಮ್ಮ ತಂಗಿ ಯಾವ ಪರಿ ಎಷ್ಟು ಜೋರು ಅಳಕಂತಾಳ ಅಂತಂದು. ಒಟ್ಟ ಗಪ್ಪಗಳು ನಾನು ತಮ್ಮ ಸಮಾಧಾನ ಮಾಡಕಂತೀವಿ. ಇಬ್ರು ಕುಂತು ಒಟ್ಟಕ್ಕಿ ನಗಸ್ಬೇಕು, ನಾರ್ಮಲ್ ಮಾಡ್ಬೇಕು ಅಂತಂದು. ಆ್ಯಂಡ್ ನೀವು ನೋಡ್ತಿರೋ ಅನ್ಕೊಂತಿರ್ಬೋದು, ಯಾಕಕ್ಕ ನಿಮ್ಮ ತಂಗಿ ಇಷ್ಟು ಯಾಕೆ ಅಳಕಂತಾಳ, ಏನಾಯ್ತು ಅಂತಂದು. ಸೊ ಏನಾಯ್ತು ಅಂತಂದ್ರೆ ಚಿನ್ನಿ ಸಮಾಧಾನ ನೋಡ್ರಿ, ಸಿಕ್ಕಾಪಟ್ಟೆ ಜೋರು ಅಳಕಂತಾಳ, ಒಟ್ಟ ಗಪ್ಪನ ಆಗವಳಕ್ಕಿ. ಮುಂಜಾನಿಂದ ಸಂಜೆ ಮಟ್ಟ ಚಂದನ ಆಡ್ಕೊಂತ ನಕ್ಕೊಂತ ಅದಾಳ ಚಿನ್ನಿ. ಸೊ ಈಗ ಈವ್ನಿಂಗು ಭಾಳ ಜೋರು ಅಳುದು ಕಿರಿಕಿರಿ ಮಾಡೋದು ಮಾಡಕಂತಿದ್ಲು. ಆ್ಯಂಡ್ ಆಕಿ ಮುಂಜಾನೆಯಿಂದ ಅಷ್ಟಾಗಿ ಬ್ರೆಸ್ಟ್ ಫೀಡನ್ನು ಮಾಡೋಳ ಅಂತ, ಒಟ್ಟ ಹಿಡಿಯವಳ ಅಂತ. ಸೊ ನೆದರಾಗೈತೆ ಏನಂತಂದು ನೆದರನ್ನ ತೆಗೆದ್ವಿ, ಕಾಲ್ಧೂಳಿ ತೆಗೆದ್ವಿ, ಸೊ ಎಲ್ಲ ಮಾಡಿದ್ವಿ. ಸೊ ಅಷ್ಟು ಕಿರಿಕಿರಿ ಮಾಡೋದು ಅಳೋದು ಒಟ್ಟು ಮನೆಯವ್ರು ಎಲ್ಲರನ್ನೂ ಗಾಬ್ ಮಾಡ್ಯಾಳ. ಸೊ ಅಷ್ಟಂದ್ರೆ ಅಷ್ಟು ಅಳಾಕಂತಾಳ ನೋಡ್ರಿ. ಸೊ ಬ್ರೆಸ್ಟ್ ಫೀಡ್ ಮಾಡೋಳಲ್ಲ, ಹಾಗಾಗಿ ಸಿಟ್ಟು ಬಂದು ಒಂದು ಪಟ್ ಅಂತ ಹೊಡದ್ಲು ಬಾಯಿಗೆ. ಅಷ್ಟು ಜೋರನ್ನು ಹೊಡೆದಿಲ್ಲ ತೀರಾ, ಅಷ್ಟು ಹೊಡೆದಕ್ಕನ ಮತ್ತಿಟ್ಟು ಬೊಬ್ಬಟ್ಟು ಮಾಡಿ ಅಳಕಂತ್ಲು ಚಿನ್ನಿ. ಸೊ ಅಷ್ಟಕ್ಕೆ ನಮ್ಮಪ್ಪ ಬಂದು ನಮ್ಮ ತಂಗಿಗೆ ಬೈದ್ಬಿಟ್ಟ. ಸೊ ಆ ಬೈದಿದ್ದಕ್ಕನ ತಂಗಿ ಅಷ್ಟು ಜೋರು ಅಳಕಂತಿದ್ಲು ನೋಡ್ರಿ. ಮೊದ್ಲು ಆಕಿಗೆ ಬೇಜಾರಾಗಿತ್ತು, ಆ ಬೇಜಾರ್ನಾಗ ಮತ್ತಿಟ್ಟ ನಮ್ಮಪ್ಪ ಬಂದು ಬೈದಿದ್ದಕ್ಕೆ ಮತ್ತಿಟ್ಟ ಅತ್ಕೊಂತ ಕುಂತ್ಲು. ಸೊ ಇದ ನೋಡ್ರಿ ರೀಸನ್. ಅದ್ರಾಗ ಬೇರೆ ಚಿನ್ನಿಗೆ ಇವತ್ತು ಹೊಸ ಅಂಗಿ ಬೇರೆ ಹಾಕ್ಬಿಟ್ಟಿನಿ, ಅದನ್ನ ಎದುರಾಗೈತೆ ಆಕಿಗೆ. ಸೊ ಎಲ್ಲರೂ ಚಂದ ಕಾಣಕತ್ತಾಳ, ಚಂದ ಕಾಣಕತ್ತಾಳ ಅಂದ್ರೆ ಎಲ್ಲರೂ ಚಿನ್ನಿಗೆ ಮನೆಯವ್ರೇ ಬಂತು, ಎಲ್ಲರೂ ಬಂತು. ಅದು ಅಂಗಿ ಹಾಕಿದ್ದಕ್ಕೆ ಆಕಿ ಇಷ್ಟು ಅಳಕಂತಾಳ, ಆಕಿ ಎದುರಾಗೈತೆ ಆಕಿಗೆ ಅಂತ ನಮ್ಮಪ್ಪ ಮತ್ತಿಟ ಬೈಯಕಂತ್ಬಿಟ್ಟ ನೋಡ್ರಿ. ಆಕಿನ ಚಂದ ಮಾಡ್ಬೇಡ್ರಿ, ಆಕಿಗೆ ರೆಡಿ ಮಾಡ್ಬಿಡ್ರಿ ಅಂತಂದು ಏನಿಲ್ಲ, ಆಕಿ ಅದ ಹಂಗೇನು ಹಾಕ್ರಿ ಆಕಿಗೆ ಅಂತಂದು. ಸೊ ಇದ ರೀಸನ್ ಏನ ಚಿನ್ನಿನ ಚಂದಾಗ ರೆಡಿ ಮಾಡಂಗಿಲ್ಲ ನೋಡ್ರಿ. ಅದಕ್ಕೆ ಆಕಿಗೆ ಚಂದನ ಚಂದನ ಅಂಗಿ ಹಾಕಿ ಚಂದಾಗ ರೆಡಿ ಮಾಡಂಗಿಲ್ಲ ನೋಡ್ರಿ. ಸೊ ರಾತ್ರಿ ಅನ್ನತ್ಲೆ ಇಷ್ಟು ಕಿರಿಕಿರಿ ಕೊಡ್ತಾಳ. ಹಿಂಗೆ ಹಬ್ಬ ಹಿಂಗೆ ಫಂಕ್ಷನ್ ಇದ್ದಾಗೂ ಅವಾಗೂ ಚಲೋ ಅಂಗಿ ಹಾಕಕ್ ಬಿಡಂಗಿಲ್ಲ ನಮ್ಮಪ್ಪ. ಚಂದನ ಅಂಗಿ ಹಾಕ್ಬಿಟ್ರಿ ಆಕಿಗೆ, ಎಂಥವ್ರ ಪಂಥವ್ರು ಹಾಕ್ರಿ ನಡಿತೈತಿ, ಏನಾಗಂಗಿಲ್ಲ ಅಂತಂದು ಹೇಳ್ತಾನ. ಒಂದ್ ಕಡೆ ಚಿನ್ನಿನ ಸಮಾಧಾನ ಮಾಡೋದು, ಒಂದ್ ಕಡೆ ತಂಗಿನ ಸಮಾಧಾನ ಮಾಡೋದು, ಇವತ್ತು ಒಟ್ಟು ಹಿಂಗತೆ ಆಗ್ಬಿಟ್ಟೈತಿ ನೋಡ್ರಿ. ಚಿನ್ನಿನ ಸಮಾಧಾನ ಮಾಡಿ ಸ್ವಲ್ಪ ಹೊತ್ತಿಗೆ ತಂಗಿ ಅಳಕಂತ್ಲು. ಮತ್ತು ಚಿನ್ನಿನ ಸಮಾಧಾನ ಮಾಡಿದ್ವಿ, ಆಟ ಸಾಮಾನು ಅದು ಕೊಟ್ಟು ಆಟ ಸಾಮಾನು ಬಡಿಸ್ಕೊಂಡು ಮತ್ತೆ ಅಳಕ್ ಚಾಲೂ ಮಾಡಿದ್ಲು. ಮತ್ತೆ ಸಮಾಧಾನ ಮಾಡಿದ್ವಿ, ಮತ್ತೆ ಆಡಾಕತ್ಲು. ಮೆಟ್ಲು ಮ್ಯಾಗಿದ್ದ ಒಂದ ಸ್ಟೆಪ್ ಉಳ್ಳಿಲ್ಲ ನೋಡ್ರಿ, ಎಲ್ಲೂ ಇನ್ನೂ ಪೆಟ್ಟು ಹತ್ಲಿಲ್ಲ, ಅಷ್ಟ ಸ್ವಲ್ಪ ಉಳ್ಳಿಲ್ಲ. ಅಷ್ಟಕ್ಕನ ಹೆದರ್ದಂಗಾಗಿ ಮತ್ತೆ ಅಳಕ್ ಚಾಲೂ ಮಾಡಿದ್ಲು. ಒಟ್ಟು ಇವತ್ತಿನ ಡೇ ಅಂಕರ ಮುಂಜಾನಿಂದ ಸಂಜೆ ಮಟ್ಟ ಏಕ್ದಮ್ ಚಲೋ ಇತ್ತು, ಫುಲ್ ಖುಷಿ ಖುಷಿಯಾಗಿದ್ವಿ. ಸಂಜೆ ಮ್ಯಾಗ ಚಲೋ ಆತ್ ನೋಡ್ರಿ. ಯಪ್ಪ, ಎಲ್ಲರದು ಮೂಡ್ ಆಫ್ ಒಂದ್ ರೀತಿ ಚಿನ್ನಿ ಹೇಳೋದು ನೋಡಿ ಭಯ ಭಯ ಹಿಂಗಾಗ್ಬಿಡುತ್ತೆ ನೋಡ್ರಿ. ಸೊ ಇನ್ನ ಮಟ್ಟ ಚಿನ್ನಿಗೆ ಹೊಸ ಅಂಗಿನ ಹಾಕ್ಬಾರ್ದು, ಆಕಿನ ಚಂದಾಗಿ ರೆಡಿನ ಮಾಡಬಾರ್ದು ಅಂಥೇಳಿ ಅನ್ಕೊಳಂಗ್ ಮಾಡಿಬಿಟ್ಲು. ಸೊ ಹಿಂಗೈತಿ ನೋಡ್ರಿ, ಚಿನ್ನಿನ ಚಂದಾಗ ರೆಡಿ ಮಾಡೋದು, ಹೊಸ ಹೊಸ ಅಂಗಿ ಹಾಕೋದು ಮಾಡಿದ್ವಿ ಅಂತಂದ್ರೆ ಹಿಂಗತೆ ಆಗ್ತೈತಿ. ರಾತ್ರಿ ಅನ್ನತ್ಲೆ ಕಿರಿಕಿರಿ ಕೊಡ್ತಾಳ. ಸೊ ಇದ ರೀಸನ್ಗಿನ ಆಕಿಗೆ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಅಂಗಿ ಹಾಕೋದು, ಚಂದ ರೆಡಿ ಮಾಡೋದು ಮಾಡಂಗಿಲ್ಲ ನಾವು ಮನ್ಯಾಗ. ನಮ್ಮ ಅಪ್ಪನ ಜಾಸ್ತಿ ಬೈಯೋದು ಅಂತಂದ್ರೆ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಈ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ಈ ವ್ಲಾಗ್ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.